ಮಾಯೆಯೆಂಬಳ ಸೃಜಿಸಿ ತಾಯನಾಗಿಸಿ ಜಗಕೆ ಆಯಸಂಗೊಳುತ ಸಂಸಾರಿಯಾಗಿರುವ ನಾಯಕ ಬ್ರಹ್ಮನನುಯಾಯಿಗಳು ನಾವೆಲ್ಲ ಹೇಯವದರೊಳಗೇನೊ ಮಂಕುತಿಮ್ಮ.
ಒಂದಿಷ್ಟು ಕಗ್ಗಗಳ ಹಿಂದೆ ಗುಂಡಪ್ಪನವ್ರು ಹೇಳಿದ್ರು, ಈ ಪ್ರಪಂಚ ಅನ್ನೋದೇ ಒಂದು ಮಾಯೆ, ಇದರಲ್ಲಿ ಭಗವಂತ ಮಾಯೆಯಿಂದಲೇ ಎಲ್ಲದನ್ನು ರಚಿಸಿದ್ದಾನೆ, ಮಾಯೆಯನ್ನೇ ರಚಿಸ್ಬಿಟ್ಟು ಅವನ ಸಂತೋಷಕ್ಕೋಸ್ಕರ ಅನುಭವಿಸ್ತಾ ಇದ್ದಾನೆ ಅಂತೆಲ್ಲ. ಅದನ್ನೇ ಈ ಕಗ್ಗದಲ್ಲಿ ಮತ್ತೆ ತಂದಿದ್ದಾರೆ ಗುಂಡಪ್ಪನವರು. ಏನು ಹೇಳ್ತಾ ಇದ್ದಾರೆ ಅಂತಂದ್ರೆ, ನಮಗೆ ಯಾವಾಗ್ಲೂ ಅದನ್ನ ನೋಡಿ ಇದನ್ನ ನೋಡಿ ಆಸೆ ಆಗ್ತಾ ಇರತ್ತೆ, ಅದಾಗ್ತಾ ಇರತ್ತೆ, ಇದಾಗ್ತಾ ಇರತ್ತೆ. ಯಾಕೆ ಅಂತಂದ್ರೆ ಪ್ರಪಂಚ ತುಂಬ ಬಣ್ಣ ಬಣ್ಣವಾದ ನಮ್ಗೆ ಇಷ್ಟ ಆಗುವಂತಹ ವಿಷಯಗಳನ್ನೇ ತುಂಬಿಟ್ಟು ಅವನು ಇಡೀ ಪ್ರಪಂಚವನ್ನೇ ಆಡಿಸುವಂತಹ ತಾಯಿಯನ್ನಾಗಿ ಮಾಡ್ಬಿಟ್ಟಿದ್ದಾನೆ ಮಾಯೆನ. ಹಾಗಾಗಿ ಈ ಮಾಯೆ ಎನ್ನುವಂತಹ ಒಂದು ಬಂಧನದಿಂದ ನಮಗೆ ಆಚೆ ಬರೋದಕ್ಕೆ ಆಗ್ತಾನೆ ಇಲ್ಲ. ಸೊ ಇದು ಈ ಮಾಯೆಯನ್ನು ಅವನು ಯಾಕೆ ರಚಿಸಿದಾನೆ ಅಂತಂದ್ರೆ, ನಾವು ಎಷ್ಟು ಆಸೆ ಪಡ್ತೀವಿ, ನಾವು ಆ ವಿಷಯ ಈ ವಿಷಯ ಅನ್ನೋದಕ್ಕೆಲ್ಲ ಎಷ್ಟು ಆಸೆ ಪಡ್ತೀವಿ ಅಂತ ಹೇಳಿ ನೋಡಿ ಅದನ್ನು ಮಜಾ ತಗೊಳ್ಳೋದಕ್ಕೋಸ್ಕರ ದೇವ್ರು ಮಾಡಿದಾನೆ ಮಾಯೆನ ಅಂತ. ಹಾಗಾಗಿ ಈ ಮಾಯೆ ಅನ್ನೋದು ಎಲ್ಲದನ್ನು ಭಗವಂತನ ಸೃಷ್ಟಿ ಅಂತ ಹೇಳಿ ನಂಬ್ಕೊಂಡು ಅವನೇ ಇದಕ್ಕೆ ನಾಯಕ ಅಂತ ಹೇಳಿ ನಾವು ಸುಮ್ಮನಾಗ್ಬಿಡ್ಬೇಕು, ಅದನ್ನ ಒಪ್ಕೊಂಡ್ಬಿಡ್ಬೇಕು. ಅವಾಗಲೇ ನಮ್ಮ ಜೀವನದಲ್ಲಿ ನೆಮ್ಮದಿ, ಸುಖ.
ಅದರಲ್ಲಿ ಹೇಯ ಅನ್ನೋದು ಏನಿದೆ ಅಂತ ಮತ್ತೆ. ನಮಸ್ಕಾರಗಳು.
ನಮಸ್ಕಾರಗಳು.